ಅಮ್ಮ ನಮಸ್ಕಾರ.
ನಮಸ್ಕಾರ.
ಹೇಳಿ, ಏನು ನಿಮಗೆ ಈ ಒಂದು ದೇವಶಕ್ತಿ ಯಾವ ಥರ ಒಳ್ಳೆಯದಾಗಿದೆ?
ನಾವು KRS ಹತ್ರ ಹುಲಿಕೆರೆ ಹತ್ರ ಬರೋದು ನಾವು. ಅಲ್ಲಿಂದ ಬಂದು ನಮಗೆ ದೇವಸ್ಥಾನ ಎಲ್ಲ ಕಡೆ ಎಲ್ಲರೂ ಹೋಗ್ತಾರೆ. ಆದರೆ ಈ ದೇವಸ್ಥಾನ ನಾವು ಮನ್ಸಲ್ಲಿ ಅನ್ಕೊಂಡು ಇಲ್ಲಿ ದೇವರೇ ಹೇಳುತ್ತೆ, ಈ ಥರ ಅನ್ಕಡೆ ನಿನ್ಗೆ ಈ ಥರ ಕಷ್ಟ ಐತೆ, ನಿನ್ಗೇನೆ ನಾವಿದ್ದೀವಿ ಜೊತೆಗೆ ಅಂತ ದೇವರೇ ಹೇಳುತ್ತೆ. ಅದರಿಂದ ದೇವ್ರಿಗೆ ನಮಗೆ ನಂಬಿಕೆ, ಬರ್ತೀವಿ, ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ. ತಮ್ಮ ಹೆಸರು ಅಮ್ಮ?
ಸೌಮ್ಯ ಅಂತ.
ಹಾಂ ಹಾಂ. ಏನು ಒಳ್ಳೇದಾಗಿದೆ ಅಮ್ಮ ಇವತ್ತು ನಿಮಗೆ?
ನಾವೇನೋ ಒಂದು ಅನ್ಕೊಂಡಿದ್ದೋ, ಈ ದೇವಸ್ಥಾನಕ್ಕೆ ಬಂದಮೇಲೆ ನಾವು ಇಲ್ಲಿ ದೇವಸ್ಥಾನಕ್ಕೆ ಅಂತ ಎಲ್ಲೋ ಹೋಗ್ತಾ ಇರ್ಬೇಕಾದ್ರೆ ದೇವರೇ ಕರ್ಸ್ಕೊಂಡು ನಿಂಗೆ ಈ ಥರ ಐತೆ, ನಿಂಗೆ ಒಳ್ಳೇದಾಯ್ತದೆ, ಬಾ ಪೂಜೆ ಮಾಡ್ಕೊಂಡು ಹೋಗು ಅಂತಂದಾಗ ಏನೋ ಒಂದು ಒಳ್ಳೇದಾಯಿತು.
ಹ್ಞೂ.
ಪೂಜೆ ಮಾಡ್ಕೊಂಡು ಹೋದ್ಮೇಲೆ ನಾವು ಅಂದ್ಕೊಂಡಿದ್ದು ಆಯಿತು.
ಒಳ್ಳೇದು ಒಳ್ಳೇದು. ಅಮ್ಮ ನಮಸ್ಕಾರ. ನೀವು ಕೂಡ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ದೀರಾ. ಈ ಇಷ್ಟು ಚಿಕ್ಕ ಪುಟ್ಟ ದೇವಸ್ಥಾನ ಆಯ್ತು, 8-10 ವರ್ಷದಿಂದ ಇದೇ ಥರ ಇದೆ.
ನಾವು ಬರ್ತಾಯಿದ್ವಿ. ಇದೇ ಥರ ಇದೆ.
ಏನು ಹೇಳ್ತೀರಾ ಈ ದೇವಸ್ಥಾನದ ಬಗ್ಗೆ?
ನಮ್ಮದು ಏನೋ ಆಸ್ತಿ ಬಗೆಗೆ ಬಂದು ಅಮ್ಮನ ಬೇಡ್ಕೊಂಡು ಅದು ನಮಗೆ ಸಕ್ಸಸ್ ಆಗಿದೆ. ಈಗ ಮಗನಿಗೊಂದು ಹುಡುಗಿ ಆಗಬೇಕು ಅಂತ ಮಾತಾಡ್ತಿದ್ದೀವಿ.
ಹ್ಞೂ ಹ್ಞೂ
ಅದು ಸಕ್ಸಸ್ ಮಾಡ್ತೀನಿ ಅಮ್ಮ, ಬನ್ನಿ ನೀವು ಅಲ್ಲಿಗೆ ಬಡಿಗೆ ಅಂದರು.
ಹ್ಞೂ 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 ಹ್ಞೂ.
2 ಸಲ ಬಂದಂಗೆ ಆಗಿದೆ ನಾವು. ಈ ಸಲನೂ ಬಂದಿದ್ದೀವಿ.
ತಾವು ಎಲ್ಲಿಯವರಮ್ಮ?
ನಾವು ಹುಲಿಕೆರೆನೇ, KRS ಪಕ್ಕ.
ಹಾಂ ಹಾಂ.
ಎಲ್ಲ ನಾವು ಒಂದೂರವರೇನೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಅಕ್ಕ ತಂಗಿಯರು ಎಲ್ಲ ಬಂದಿದ್ದೀವಿ. ನಮಗೇನು ಅಮಾವಾಸ್ಯೆ ನಾವು ಅಂದ್ಕೊಂಡಿರೋದೆಲ್ಲ ಸಕ್ಸಸ್ ಆಗತ್ತೆ ನಮಗೆ.
ಈಗ ನೀವು ಕಬ್ಬಾಳಮ್ಮಂಗೆ ಹೋಗ್ಬೇಕು ಅಂದರೆ ಕನಕಪುರ ತಾಲೂಕಿಗೆ ಹೋಗಬೇಕು.
ಹ್ಞೂ,
ಆದರೆ ನಿಮ್ಮ ಅನುಕೂಲ ಏನು ಅಂದರೆ ಗುಡ್ಡಪ್ಪವರು ನಿಮ್ಗೆ ಇಲ್ಲೇ ದೇವ್ರನ್ನ ದರ್ಶನ ಮಾಡೋಕ್ಕಂತ ವ್ಯವಸ್ಥೆ ಮಾಡಿದ್ದಾರೆ. ಅದು ಒಂದು ಪುಣ್ಯದ ಕೆಲಸನೇ.
ನಮಗೂ ಅಲ್ಲಿ ಗದ್ದೆ ಇದೆ ಹತ್ರನೇ, ಅದು ಕಾವಲಿ ಹತ್ರ.
ಹ್ಞೂ ಹ್ಞೂ.
ಅಲ್ಲಿಗೆಲ್ಲ ನಾವು ಒಂದು 6 ತಿಂಗಳಿಂದ ಹೋಗ್ತಾ ಇದೀವಿ ಅಲ್ಲಿಗೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಮ್ಮ?
ಈಗ 2 ಸಲ ಬಂದಂಗೆ ಆಯ್ತು ಈ ಸೇರಿ.
ಹ್ಞೂ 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 ಹ್ಞೂ.
ನಮ್ಮನ್ನು ನಾವು ಏನು ಹರಕೆ ಮಾಡ್ಕೊಂಡಿದ್ರೆ ನಾವು ಒಳ್ಳೇದು ಮಾಡ್ತೀವಿ. ನಮಗೂ ಅಮ್ಮ ನಮ್ಮ ದಾರಿ ತೋರೋಳೆ, ಒಳ್ಳೇದಾಗಿದೆ ನಮಗೆ.
ಆಯ್ತಮ್ಮ, ನಮಸ್ಕಾರ.
ನಮಸ್ಕಾರ. ನಾವು ನಂಜನಗೂಡು ತಾಲೂಕು ಚಿನ್ನದ ಗುಡುಂಡಿ.
ಹ್ಞೂ ಹ್ಞೂ
ನಾವು ಸುಮಾರು ಒಂದು 16 ವರ್ಷದಿಂದ ಬರ್ತಾ ಇದ್ದೀವಿ. ನಾವು ಕಬ್ಬಾಳಮ್ಮನಿಗೆ ಬೇಡ್ಕೊಂಡದಾಯ್ತು, ಬಂದದಾಯ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಕಾರ್ಯ ಅಡ್ಗ ಪಡ್ಗ ಎಲ್ಲ ಮಾಡಿ ಬಂದು ಅತಿಥಿಗಳಿಗೆಲ್ಲವಿ ಎಲ್ಲರಿಗೂ ಊಟ ಪಡಿಸಿ ಎಲ್ಲ ಅನ್ನದಾನ ಮಾಡಿ ಊಟ ಪಡಿಸ್ತಾ ಇದ್ದೀನಿ. ನನಗೂ ಒಳ್ಳೇದಾಗಿದೆ. ನನ್ನ ಮನೆ ಕುಟುಂಬಕ್ಕೆ ಎಲ್ಲಕ್ಕೂ ಒಳ್ಳೇದು ಕೊಟ್ಟಿದ್ದಾಳೆ ತಾಯಿ ನಮ್ಮವ್ವ.
ಹ್ಞೂ ಹ್ಞೂ.
ನನಗೆ ಏನೂ ತೊಂದರೆ ಕೊಟ್ಟಿಲ್ಲ. ಒಂದು ಕಂಪ್ನೀಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ, ಮಕ್ಕಳು ವರ್ಕ್ ಮಾಡ್ತಾಯಿದ್ದಾರೆ, ಯಾವುದೇ ಥರ ತೊಂದರೆ ಕೊಟ್ಟಿಲ್ಲ. ಈ ತಾಯಿ ನಮ್ಮವ್ವ ಕೊಂಡ ಬೇಡಿ ಇರೋದ್ರಿಂದ ಎಲ್ಲವೇ ಒಂದು ದಾರಿ ತೋರಿಸ್ತಾ ಇದ್ದಾಳೆ ತಾಯಿ ನಮ್ಮವ್ವ. ನಾವು ಅದಕ್ಕೆ ಒಳ್ಳೇದಾಯ್ತದ ಅಂತ ಅಂದ್ಬಿಟ್ಟಿರುತ್ತೆ. ನಮ್ಮ ತಾಯಿ ನಮ್ಮವ್ವ ಯಾವಾಗಲೇ ಅಲ್ಲಿ
ನಿಮ್ಮ ನಂಜನಗೂಡು ತಾಲೂಕಲ್ಲಿ ಎಲ್ಲೂ ಕಬ್ಬಾಳಮ್ಮ ದೇವಸ್ಥಾನ ಇಲ್ಲ.
ಎಲ್ಲಿಯೂ ಇಲ್ಲ ಸರ್.
ಹೋದರೆ ಕನಕಪುರ ತಾಲೂಕಿಗೆ ಹೋಗಬೇಕು, ಅದು ಬಿಟ್ಟರೆ ಇಲ್ಲಿಗೆ ಬರ್ತೀರಾ, ಇಲ್ವಾಲ ಹೋಬ್ಳಿಗೆ.
ಕನಕಪುರ ತಾಲೂಕು ಹೋಗ್ಬೇಕು. ಇಲ್ಲಿ ಬರ್ತೀವಿ. ಇಲ್ಲಿ ಬಲವ ನಮ್ಮ
ಇದು ನಾಗೇನಹಳ್ಳಿ ಬರುತ್ತೆ, ಕೆ ನಾಗೇನಹಳ್ಳಿ.
Kallur K Naganahalli,
Kallur Naganahalli ಅಂತ, ಕಲ್ಲೂರು ನಾಗನಹಳ್ಳಿ ಅಂತ ಅಂತ ಇದ್ದೀವಿ ಸರ್.
ಹಾಂ ಹಾಂ ಹಾಂ. ಹಾಂ, ಆನಂದೂರು ಪಕ್ಕ ಬರುತ್ತೆ.
Anandur panchayat,
Anandur ಪಕ್ಕ, Anandur panchayat sir.
ಹ್ಞೂ
Kallur post.
Kallur post ಬಂದು ನನ್ನ ಗೆಳೆಯ ಕಡೆಯಿಂದ ನನಗೆ ಪರಿಚಯ ಆಯ್ತು.
ಹ್ಞೂ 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 ಹ್ಞೂ.
ನನ್ನ ಗೆಳೆಯ ಪಟೇಲ ಅಂತ ಎಲ್ಲ ಒಳ್ಳೇದಾಗಿದೆ.
ಎಲ್ಲ ಒಳ್ಳೆಯದಾಗಿದೆ ನಿಮಗೆ? ಒಳ್ಳೇದು.
ಅವನು ನನ್ನ ಸ್ನೇಹಿತ, ಹೆಚ್ಚು ಕಮ್ಮಿ ನಾವು 40 ವರ್ಷದಿಂದ ಸ್ನೇಹಿತ, ನಮ್ಮ ಇಬ್ಬರು ಒಟ್ಟಿಗೆ ನಾವು ಕೆಲಸ ಕಾರ್ಯ.
ನಮಸ್ಕಾರ. ಹಾಗಾಗಿ ಅವ್ರು ಹೇಳಿದ್ರು ಅಂತ ತಾವು ಬಂದಿದ್ದೀರಾ.
ನಾವು ಅವ್ರು ಹೇಳಿರೋದ್ರಿಂದ ತಾವು ಬಂದಿರೋದು ಸರ್.
ನಮಸ್ಕಾರ.
ಹಾಂ, ಇದು.
ಯಜಮಾನ ನಮಸ್ಕಾರ.
ನಮಸ್ಕಾರ.
ನಮ್ಮ ಹೆಮ್ಮೆಯ ರೈತ ಸಂಘಟನೆ. ತಮ್ಮ ಹೆಸರು?
ಹಾಂ ಹೇಳಿ.
ಸಿದ್ದರಾಮೇಗೌಡ ಅಂತ.
ಓಹೋ ಹೋ, ಹೇಳಿ ಹೆಸ್ರೇನಂತ? ಒಳ್ಳೆ ಚೆನ್ನಾಗಿ ಹೆಸರು ಇಟ್ಕೊಂಡಿದ್ದೀರಾ, CM ಹೆಸರೇ ಇದೆ ನಿಮಗೆ.
ತಂದೆ ತಾಯಿ ಇಟ್ಟಿರೋದು, ನಾವೇನು ಇಟ್ಕೊಂಡಿಲ್ಲ ಬಸ್ಸು.
ಹಾಂ, ಏನು ಇದು ಇವತ್ತು ತಾವು ಕೂಡ ಬಂದಿದ್ದೀರಾ ಇಲ್ಲಿಗೆ ಕಬ್ಬಾಳಮ್ಮಂಗೆ?
ಇಲ್ಲಿ ನಾವು ಯಾವುದೋ ಒಂದು 54ರಲ್ಲಿ ಇಲ್ಲಿ ಕೇಳಿ ಇಲವಾಲ ಹೋಬ್ಳಿಲಿ ಹೌಸಿಂಗ್ ಬೋರ್ಡಲ್ಲಿ ಮೋಸ ಮಾಡಿಬಿಟ್ಟಿದ್ರು ನಮಗೆ
54ನೇ ಇಸ್ವಿಲಿ.
2008ರಲ್ಲಿ.
ಹ್ಞೂ ಹ್ಞೂ
ಇಲ್ಲಿ 54 ಅಂತ ಸರ್ವೆ ನಂಬರು ಮೋಸ ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ
ಅಲ್ಲಿ ಯಾವುದೋ ACBಗೆ ಕೇಸ್ ಹಾಕಿದ್ದೆವು ನಾವು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನೂ ಆಗಲಿಲ್ಲ ನಮಗೆ. ಯಾರ್ಯಾರೋ ದೊಡ್ಡ ದೊಡ್ಡವರು ಕೈವಾಡದಿಂದ ನಮಗೆಲ್ಲ ಮೋಸ ಮಾಡಿಬಿಟ್ರು.
ಹ್ಞೂ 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 ಹ್ಞೂ
ಆಗ ಇವು ಅಮ್ಮನ ಬಂದು ನೆಮ್ಮದೆ ACB case move ಆಗಿದೆ ಈಗ ಇಲ್ಲಿಗೆ ಬಂದಮೇಲೆ. ಅದಕ್ಕೆ ನಾನೇನು ಮಾಡಿದೆ, ಇವು ಅಮ್ಮನಿಗೆ ಏನು ಬೇಕು ಇವು ಅಮ್ಮನಿಗೂ ಮಾಡ್ತೀವಿ.
ಹ್ಞೂ
ಭಕ್ತಾದಿಗಳು ಮರಿಯಲ್ಲಿ ಏನಾರು ಅಲ್ಲಿ ಅಕ್ಕಿಯಲ್ಲಿ ಬೇಳೆಯಲ್ಲಿ ಎಲ್ಲ ತಂದು ಕೊಡ್ತಾರೆ ಇಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಿಂತು ನಾವು ಮಾಡಿ ಬಂದು ಭಕ್ತಾದಿಗಳಿಗೆ ಅಡುಗೆ ಮಾಡಿ ಬಡಿಸೋ ಜವಾಬ್ದಾರಿ ನಮ್ಮದು
ಹ್ಞೂ ಹ್ಞೂ.
ನಮ್ಮದು ಸರ್.
ಹಾಗಾಗಿ ನಿಮ್ಮ ಕೋರ್ಟ್ ಕೇಸ್ ಆಗಿದೆ, ನಿಮಗೆ ಪೊಲೀಸ್ ಇಲಾಖೆ ಕೇಸು ಮುಂದುವರಿತದೆ ಅಂತ ಬಂದಿದ್ದೀರಾ?
ಆಗಿದೆ. ಮುಂದರಿದೋಯ್ತು ಮುಚ್ಚಾಕಿದ ಕೇಸು, ಮುಚ್ಚಾಕಿದ ಕೇಸು ಮುಂದರಿತು ಇಲ್ಲಿಗೆ ಬಂದೇಟ್ಕೆಯ.
ಹ್ಞೂ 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 ಹ್ಞೂ
ಆ ಅಮ್ಮನಿಗೇನೋ ನಾನು ಆ ಅಮ್ಮನಿಗೆ 5 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ನಮ್ದು ಏನು ಅನ್ಯಾಯ ಆಗದೆ 51 ಲಕ್ಷ ಅನ್ಯಾಯ ಆಗಿದೆ. ಅದೇನು ಬತ್ತು ನಮಗೆ ಅಂದರೆ 36.5 ಅಕ್ಕಿ ಹೊರದ ಭೂಮಿ.
51 ಲಕ್ಷ. ಹ್ಞೂ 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 ಹ್ಞೂ
36 ಅಕ್ಕಿ ಹೊರದಾಗೆ ಈ ಜಿ ಡಿ ದೇವೇಗೌಡ ಅವರೆಲ್ಲ ಸೇರ್ಕೊಂಡದ್ದೇ ಮುಂಡಾಯಿಸ್ಬಿಟ್ರು ಪೂರವ.
ಹ್ಞೂ ಹ್ಞೂ
11 ಲಕ್ಷ ಕೊಟ್ರು ನಮಗೆ. ನಮಗೆ ಇನ್ನು ಅಂಥ ತಿಮಿಂಗ್ಳಗಳೇ ಆದಮೇಲೆ ಈ ದೇವ್ರ ಬರೆ ಬುಳ್ದೇನೆ ಇನ್ಯಾರು ಮರೆ ಬಿದ್ದಿರು ನಾವು?
ಹೌದೌದು.
ದೇವ್ರ ಮರೆ ಬಿದ್ದು ಕೇಸು ಮೂವ್ ಆಗಿದೆ.
ಹ್ಞೂ ಹ್ಞೂ
ಅದರಿಂದ ನಮ್ಗೇನಾರೇ ಆ ದುಡ್ಡು ಬಂದರೆ ಇವು ಅಮ್ಮನಿಗೆ 5 ಲಕ್ಷ ಹಾಕ್ತೀನಿ ಪಾದಕ್ಕೆ ಅಂತ ಹೇಳಿವ್ನಿ.
ಹ್ಞೂ ಹ್ಞೂ ದೇವಸ್ಥಾನ ಇಂಪ್ರೂವ್ಮೆಂಟ್ಗೆ ಒಳ್ಳೇದಾಗಲಿ ಇದೆ.
ಅದರಿಂದ ಒಳ್ಳೇದಾಯ್ತದೆ ಇಂಪ್ರೂವ್ಮೆಂಟ್ಗೆ.
ಒಳ್ಳೆ ನಿಮ್ಮಂಥ ರೈತರು ಇವತ್ತು ದೇವಸ್ಥಾನ ಮನೆ ಎಲ್ಲ ಕೂಡ ಸಮಸ್ಯೆ ಇರುವಂಥವ್ರು ಬಂದು ದೇವಸ್ಥಾನಗಳು ಕೇಳ್ತಾರೆ. ಹಾಗಾಗಿ ಒಳ್ಳೇದಾಗಲಿ.
ಇವರು ಹೊರ ಮಾಡಿದಾಗ ನಾವು ಇದೇ ಗ್ರಾಮದವನು ಬಂದು ಇವು ಅಮ್ಮನಿಗೆ ಏನು ಬೇಕು ಅಡುಗೆ ಮಾಡಬೇಕು ಏನು ಮಾಡಬೇಕು ಬಡಿಸ್ಬಿಟ್ಟು.
ಹ್ಞೂ ಹ್ಞೂ.